ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಇವತ್ತು ನಾನು ಕೆಲವೊಂದು ಸಾಲುಗಳನ್ನ ಓದಿದೆ. ಎಷ್ಟು ಚೆನ್ನಾಗಿದ್ವು ಗೊತ್ತಾ? ನಮ್ಮ ಜೀವನದಾಗೆ ಅಳವಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಈ ಸಾಲುಗಳನ್ನ ನಿಮ್ಮ ಜೀವನದಲ್ಲೂ ಅಳವಡಿಸ್ಕೊಳ್ರಿ, ತುಂಬ ಒಳ್ಳೇದಾಗ್ತೈತೆ. ಎಲ್ಲರನ್ನೂ ಕುರುಡರಂತೆ ನಂಬಬೇಡಿ. ಬೆಲೆ ಇಲ್ಲದ ಕಡೆ ನಿಮ್ಮ ನೆರಳು ಕೂಡ ಸೋಕದ ಹಾಗೆ ನೋಡಿಕೊಳ್ಳಿ. ಅವಶ್ಯಕತೆಗಳಿಗೆ ಮಾತ್ರ ನಿಮ್ಮ ನೆನಪಾಗುವ ಜನರಿಂದ ದೂರ ಇರಿ. ಪ್ರೀತಿಸದ ವ್ಯಕ್ತಿ ಬಳಿ ಪ್ರೀತಿ ಭಿಕ್ಷೆ ಬೇಡದಿರಿ. ಕಠಿಣ ಪರಿಶ್ರಮಕ್ಕೆ ಎದರಿ ಹಿಂದೆ ಸರಿಯಬೇಡಿ. ನಿಮ್ಮನ್ನು ನಂಬದ ವ್ಯಕ್ತಿಯನ್ನು ಮನವೊಲಿಸುವ ಪ್ರಯತ್ನ ಎಂದೂ ಮಾಡದಿರಿ. ಇರುವಷ್ಟರಲ್ಲೇ ತೃಪ್ತಿ ಹೊಂದುವ ಗುಣ ಬೆಳೆಸಿಕೊಳ್ಳಿ. ವಯಸ್ಕರರು ಬಡವರ ಬಗ್ಗೆ ಕೀಳಿರಿಮೆ ಬೆಳೆಸಿಕೊಳ್ಳದಿರಿ. ಈ ನಿಯಮಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವು ತುಂಬ ಚೆನ್ನಾಗಿರ್ತೀವಿ. Okay, bye.